ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಬರ್ರಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಡೀರಿ ಎಲ್ಲರೂ ಹೋಗಿ ನೀರು ಹಿಡಿಯೋಣ. ಆ, ಅವಯ್ಯ ಬಿಡೋದೇ ಒಂದು ಗಂಟೆ ನೀರು. ಅದರಲ್ಲಿ ಸರ್ತಿ ಪ್ರಕಾರ ಎಲ್ಲರೂ ನಾಲ್ಕು ನಾಲ್ಕು ಕೊಡ ಅಂತ ಇಟ್ಕೊಳ್ಳೋ ಅಷ್ಟೊತ್ತಿಗೆ ಆ, ಅವಯ್ಯ ಬಂದ್ ಮಾಡಿ ಇಟ್ಟಿರ್ತಾರೆ. ನಡೀರಿ ಹೋಗೋಣ. ಲಕ್ಷ್ಮಿ, ನಂಗೆ ಕೊಡ್ಪನ ನಿನ್ ಕೊಡ್ಪನ ಕಲರ್ ಒಂದೇ ಥರ ಈತಲ್ಲೇ ಎಲ್ಲಾದರೂ ಕಳ್ದದೆ. ನಾನು ನಿಮ್ಮ ಮನೆಗೆ ಹುಡ್ಕೊಂಬರ್ಬೇಕು, ನೀನು ನಮ್ಮ ಮನೆಗೆ ಹುಡ್ಕೊಂಬರ್ಬೇಕು ನೋಡು. ಮೊನ್ನೆ ಕೊಡಪಾನ ಮಾರಕ್ಕೆ ಬಂದಿದ್ನಲ್ಲ ಕಯ್ಯ, ಅವನತ್ರ ತಗೊಂಡಿದ್ದು. ಸ್ವಲ್ಪ ಹಳೆ ಪಳೆ ಬಾಟ್ಲಿ ಅವು ಇವು ಇದ್ವು ಮನೇಲಿ. ಆ, ನಮ್ಮತ್ತೆ ಯಾರಾದ್ರೂ ಬಂದರೆ ಯಾರಾದರೂ ಹಾಕು ಹಾಕಿ ಅತ್ಲ ಕೊಡ ತಗೋ ಅಂತೇಳಿತ್ತು. ಹಾಗಾಗ್ಬಿಟ್ಟು ನಾನು ನೀಲಿ ಬಣ್ಣದ ಎತ್ಕೊಂಡೆ. ಬಾನುನು ಅವ್ರ ಮನೇಲಿ ಏನೋ ಸ್ವಲ್ಪ ಇತ್ತಂತೆ, ಅವಳು ಕೊಟ್ಟು ಅದ್ರ ಮೇಲೆ ದುಡ್ಡು ಕೊಟ್ಟು ಅವಳು ಇದು ನನಗೆ ಗುಲಾಬಿ ಬಣ್ಣದ ಬೇಕು ಅಂತ ಎತ್ಕೊಂಡ್ಲು. ಹಾಗೆ ಸುಮ್ಮ ಬಂದು ಅವಳು ದುಡ್ಡು ಕೊಟ್ಟು ನೀಲಿ ಬಣ್ಣದ ಎತ್ಕೊಂಡ್ಲು ಕಣಕ್ಕಯ್ಯ. ಹ್ಮ್. ಅಲ್ಲ ಕಣಕ್ಕಯ್ಯ, ಆ, ಈಟೊತ್ತಾದ್ರೂ ಯಾಕೆ ಇವತ್ತು ಚಂದ್ರಿ ಕಾಣಿಸ್ತಿಲ್ವಲ್ಲ? ಎಲ್ಲ ಊರ್ ಪಾರಿಗೆ ಹೋಗಿರ್ಬೇಕು ಆ ಚಂದ್ರಿ. ಆ, ಇಲ್ಲಾಂದ್ರೆ ಎಲ್ಲಕ್ಕಿಂತ ಮೊದಲು ಬಂದು ಯಾರಿಗೂ ನೀರು ಹಿಡಿಯಕ್ ಬಿಡ್ತಿರ್ಲಿಲ್ಲ. ಆ, ಬಿಡ್ರೆ, ನಾನು ಫಸ್ಟ್ ಬಂದಿದ್ದು ಅಂತ ಎಲ್ಲಾರ ಕೂಡಿ ಜಗಳ ಮಾಡಲು. ಇವತ್ತು ಯಾಕೋ ಕಾಣಿಸ್ತಾನೆ ಇಲ್ಲ. ಏ, ಆ ಚಂದ್ರಿ ಎಲ್ಲಿ ಹೋಗ್ತಾಳೆ? ಆ ಆ ಚಂದ್ರಿ ಮನೆ ಬಿಟ್ಟು ಎಲ್ಲೂ ಹೋಗಲ್ಲ. ಎಲ್ಲ ಕೆಲಸ ಮುಗೀತು ಅನ್ಸುತ್ತೆ. ಎಲ್ಲೋ ತಿಂಡಿ ಪಂಡಿ ಮಾಡಿ ಅವ್ರ ಇವ್ರ ಮನೆ ವಿಷಯನ ಮಾತಾಡ್ಕೊಂಡು ಕೂತಿರ್ಬೇಕು ಯಾರಾದ್ರೂ ಜೊತೆ. ಅವಳ ಮಗಳು ಬೇರೆ ಬಂದಿದ್ದಾಳಲ್ಲ ಊರಿಂದ. ಆ, ಏನೋ ಕಾಲೇಜಿಗೆ ರಜೆ ಐತೆ ಅಂತ ಬಂದು ಸೇರ್ಕೊಂಡಿದ್ದಾಳೆ. ಆ, ಇನ್ನು ಎರಡು ತಿಂಗಳಿಲ್ಲೇ ಇರ್ತಾಳಂತೆ. ಆ, ಹಾಗಾಗಿ ಊರಿನ ಪರಿನ ವಿಷಯ ಹೇಳೋದ್ ಬೇಡವೆ? ಹಂಗಾಯ್ತು ಹಿಂಗಾಯ್ತು ಅದ್ ಮಾಡಿದ್ರು ಎಲ್ಲ ಸೇರ್ಕೊಂಡು ಹೊಡೆದ್ರು ಅಂತೆಲ್ಲ ಹೇಳೋದ್ ಬೇಡವೇನೆ? ಅದ್ ಹೇಳೋದು ಬಿಟ್ಟು ಅವಳು ಸಮಾಧಾನವಾಗಿರ್ತಾಳೆ ಹೇಳು. ಹಾ. ಅಲ್ಲ ಕಣಕ್ಕಯ್ಯ, ಆ ಚಂದ್ರಿ ಇದ್ದಾಳಲ್ಲ, ಆ ಚಂದ್ರಿ ಮಗಳಿಗೂ ಅವಳಷ್ಟೇ ಜಂಬ ಕಣಕ್ಕಯ್ಯ. ಆ, ಯಾರಾದ್ರೂ ನಿಂದು ಮಾತಾಡ್ಸಿದ್ರು ಮಾತಾಡ್ಸಲ್ಲ ನೋಡು. ಆ ಚಂದ್ರಿಗಿಂತ ಎರಡು ಪಟ್ಟು ಜಾಸ್ತಿನೇ ಇದ್ದಾಳೆ ಆ ಹುಡುಗಿ. ನೋಡಕ್ಕೊಳ್ಳೆ ತಾಳೆ ಕಂಬದ ಥರ ಇದ್ದಾಳೆ. ಸರಿ ಕಣ್ರಮ್ಮ, ನಂದು ಹಿಡ್ದಾಯ್ತು. ನಾನು ಹೋಗಿ ನೀರು ಹಾಕಿ ಬರ್ತೀನಿ. ಅಲ್ಲಿವರೆಗೂ ನೀವೆಲ್ಲ ಹಿಡಿತೀರಿ ನೀರನ್ನು. ಅಲ್ಲ ಕಣ್ರೆ, ನಿಮಗೆಲ್ಲ ಎಷ್ಟಿದೆಯಾ ಪೊಗ್ರು? ಪತ್ರಿನ ತಡೀರೆ, ಒಬ್ಬೊಬ್ರಿಗೂ ವಿಚಾರಿಸ್ಕೊಂತೀನಿ. ಅಲ್ಲ ಕಣ್ರೆ, ಎಲ್ಲರೂ ಸರ್ತಿಲಿ ನೀರು ಹಿಡಿತಿದ್ದೀರಲ್ಲ, ಒಬ್ಳಾದ್ರೂ ನಂಗೆ ಹೇಳಿದ್ರ ನೀರು ಬಿಟ್ಟಿದ್ದಾರೆ ಅಂತ? ಯಾವಳು ಹೇಳಲೇ ಇಲ್ವಲ್ರೆ? ಏನು ಸದ್ದಿಲ್ದಲೆ ಹಂಗೆ ನೀರು ಹಿಡಿತೀರೆ? ತಡೀರೆ, ಬರ್ತೀನಿ ನಿಮ್ಗೆ ಅವಾಗೀತೆ ಮಾರಿ ಹಬ್ಬ. ಆ, ಈ ಚಂದ್ರಿ ಅಂತವಳು ಅಂತ ಗೊತ್ತಿದ್ರು ನನ್ನ ಜೊತೆನೇ ಆಟ ಆಡಕ್ಕೆ ಬರ್ತೀರೇನ್ರಿ ನೀವೆಲ್ಲ ಸೇರ್ಕೊಂಡು? ನಂಗೆ ಒಂದು ಮಾತು ತಿಳಿಸ್ದಲೆ ನೀವು ನೀವೇ ನೀವು ನೀವೇ ಇಟ್ಕೊಂತಿದ್ದೀರಿ ನೀರು. ಏನು ಇವ್ರ ಮನೆಯಿಂದ ಬಿಡ್ತಿದ್ದಾರೆ ಅನ್ನಂಗೆ ಆಡ್ತಾರೆ. ಗೌರ್ಮೆಂಟಿಂದ ಕೊಡೋದೆಲ್ಲ ಇವ್ರ ಮನೇಲಿ ಕೊಟ್ಟಂಗೆ ಆಡ್ತಾರೆ. ತಡೀರ, ಬರ್ತೀನಿ, ನಿಮ್ಗೆ ವಿಚಾರಿಸ್ಕೊಂತೀನಿ ತಡೀರಿ.
ಅಲ್ಲ ಕಣಕ್ಕಯ್ಯ, ಆ ಚಂದ್ರಿ ಬರ್ತಿರೋ ಹಾಗೆ ಕಾಣಿಸ್ತಿದೆ, ಅಲ್ಲಿಂದನೇ ಗುಣ ಗುಣ ಅಂದ್ಕೊಂಡ್ ಬರ್ತಿದ್ದಾಳೆ. ಅಲ್ಲ, ನಾವು ಬೇರೆ ನೀರ್ ಬಿಟ್ಟಿದ್ದನ್ನ ಹೇಳ್ದಲೆ ಬೇರೆ ನೀರ್ ಹಿಡಿತೀವಿ ಹಿಡಿತಿದೀವಿ, ಅದು ಬೇರೆ ಕೋಪ ಅವಳಿಗಿರುತ್ತೆ. ನಿನ್ನೆ ಸಂಘದ ದುಡ್ಡು ಕಟ್ಟಿಲ್ಲ, ನಾವೆಲ್ಲ ಸೇರ್ಕೊಂಡು ಬಡ್ದಿರೋದು ಬೇರೆ ಕೋಪ ಇರುತ್ತೆ. ಅದಕ್ಕೆ ಅಲ್ಲಿಂದನೇ ಏನೋ ಗೊಣ ಗೊಣ ಅಂತ ಹೇಳ್ಕೊಂಡ್ ಬರ್ತಿದ್ದಾಳೆ ಕಣಕ್ಕಯ್ಯ. ಜಾಸ್ತಿ ಹೊಡೆದ್ರೆ ಏನು ಮಾತಾಡಬಾರ್ದು. ಹ್ಞೂ ಕಣೆ, ಆ, ನಾನೇ ಜಾಸ್ತಿ ಹೊಡೆದಿರೋದು ಅವಳಿಗೆ ನಿನ್ನೆ. ಈಗ ನನ್ನ ನೋಡಿ ಎಷ್ಟು ಉರ್ಕೊಂತಾಳೆ ಏನು. ಆ, ನಂಗೇನಷ್ಟು ಇದು ಮಾಡಲ್ಲ. ಅವಳ ಮನೆ ಪಕ್ಕ ಇರೋದು ಬಾನೆನೇ ಅಲ್ವಾ, ಬಾನೆಗೆ ಇಟ್ಕೊಂತ ಇರ್ತೀವಿ.
ಏನ್ರಿ ಎಲ್ಲರೂ ನಿಂತ್ಕೊಂಡು ಏನು ಮಾಡ್ತಿದ್ದೀರಿ? ಅಲ್ಲ, ನೀರು ಬಿಟ್ಟಿರೋದು ಒಬ್ಳಾದ್ರೂ ನಂಗೆ ಹೇಳಿದ್ರೆ ಏನ್ರಿ? ನೀವೇ ಎಲ್ಲರೂ ಸರ್ತಿ ಪ್ರಕಾರ ನೀರು ಇಟ್ಕೊಂತಿದ್ದೀರಲ್ಲ, ನನಗೆ ನೀರು ಬಿಟ್ಟಿದ್ದೆ ಅಂತ ಒಂದು ಮಾತು ಹೇಳೋಕ್ಕಾಗ್ಲಿಲ್ವಾ ನಿಮಗೆ? ಹಾಂ, ನನ್ನನ್ನು ಬಿಟ್ಟು ನೀರು ಹಿಡಿತೀರಾ ನೀವು? ಊರಲ್ಲಿ ನಾನೊಬ್ಳು ಇದ್ದೀನಿ ಅಂತ ಮರ್ತ್ಬಿಟ್ರೆ ಏನ್ರಿ ನೀವು? ಹಾಂ, ಬೀದಿಲಿ ನನಗೆ ಯಾವ ಲೆಕ್ಕಕ್ಕೆ ಇಡಲ್ವಲ್ರಿ ನೀವು? ಹಾಂ, ನೆನ್ನೆನೂ ಎಲ್ಲ ಸೇರ್ಕೊಂಡು ಸಂಘದ ದುಡ್ಡು ಕಟ್ಟಿಲ್ಲ ಅಂತ ಹೊಡೆದ್ರಲ್ಲ, ನೆನ್ನೆ ನನ್ನ ಗಂಡ ತಾಂಬಂದು ದುಡ್ಡು ಬಿಸಾಕ್ಲಿಲ್ವೇ? ಹಾಂ, ಅಶ್ ಅಷ್ಟಿದ್ರೂ ಕೂಡ ನೀವು ನನ್ನನ್ನು ನೀರು ಹಿಡಿಯೋಕ್ಕೆ ಕರೀಲಿಲ್ವಲ್ರಿ? ಎಷ್ಟು ಜಂಬ ಐತೆ ನಿಮಗೆ, ಎಷ್ಟು ಪೊಗ್ರೆ ನಿಮಗೆಲ್ಲ.
ಏ ಚಂದ್ರಿ, ಕೇಳ್ತಿದೀವಿ ಅಂತ ಬಾಯಿಗೆ ಬಂದಂಗೆಲ್ಲ ಮಾತಾಡ್ಬೇಡ. ಸರಿಯಾಗಿ ನೆಟ್ಟಗೆ ಮಾತಾಡೋದ್ ಕಲ್ಕೊ ಫಸ್ಟ್. ಆಮೇಲೆ ಯಾಕೆ ಕರೀಲಿಲ್ಲ ಏನು ಅಂತ ಹೇಳಂತೆ. ಹಾ, ಈ ಬಾಯಿ ಮುಚ್ಕೊಂಡಿದ್ರೆ ಈ ಚಂದ್ರಿ ಜಾಸ್ತಿನೇ ಇತ್ತು. ಯಾಕೆ ನೆನೆ ಕೊಟ್ಟಿರೋ ಸಾಲ್ತಿಲ್ವೇ? ಇವತ್ತೊಂದ್ ಬೇಕಾ ಹೇಳು, ಕೊಡ್ತೀವಿ ಎಲ್ಲ ಸೇರ್ಕೊಂಡು.
ಹಾಂ, ನಿಮಗೆಲ್ಲ ಹೇಳಿ ಏನು ಪ್ರಯೋಜನ ಇಲ್ಲ. ನಿಮ್ಮ ಹತ್ರ ಮಾತಾಡೋ ಬದಲು ಏನ್ರಿ ಏನೆಲ್ಲ ಸೇರ್ಕೊಂಡು ಹೊಡಿತೀರಿ? ಇವತ್ತು ಹೊಡಿ ಬರ್ರಿ ನೋಡೋಣ. ಹಾಂ, ಏನು ಅನ್ಕೊಂಡಿದ್ದೀರ ನನ್ನ? ಎಲ್ಲ ಗುಂಪು ಕಟ್ಕೊಂಡು ಹೊಡಿದ್ರೆ ಒದೆ ತಿಂದು ಸುಮ್ಮನಾಗ್ತೀನಿ ಅಂತ ತಿಳ್ಕೊಂಡಿದ್ದೀರಾ? ಈ ತಗೊಂಡ್ರೆ ನಿಮ್ಮ ನೋಡ್ಕೊತೀನಿ, ಟೈಮ್ ಬರಲಿ ಅಂತ ಕಾಯ್ತಿದ್ದೀನಿ. ನಿಮ್ಮ ನೋಡ್ಕೊತೀನಿ, ಒಂದು ಕೈನ ಬಿಡಲ್ಲ, ಈ ಹಂಗೆ ಬಿಡೋಳಲ್ಲ ಈ ಚಂದ್ರಿ.
ಅರೆ ಚಂದ್ರಿಕೆ ಅಕ್ಕ, ನೀವು ಯಾಕೆ ಯಾವಾಗಲೂ ಮಾತಾಡಿದ್ರು ಹೆಂಗ್ ಬೇಕೋ ಹಂಗೆ ಮಾತಾಡ್ತೀರಿ? ಆ, ಸರಿಯಾಗಿ ಮಾತಾಡ್ರಿ ನೀವು. ಆ ಆ, ಎಲ್ಲರಿಗೂ ಯಾಕೆ ಸೇರ್ಕೊಂಡು ಹೊಡಿತೀನಿ ಹೊಡಿತೀನಿ ಅಂತೀರಾ? ಎಲ್ಲರೂ ಕೂಡಿ ಚೆನ್ನಾಗಿರೋದ್ ಕಲ್ಕೊಳ್ರಿ.
ನೀನು ನಂಗೆ ಬುದ್ಧಿವಾದ ಹೇಳಕ್ ಬರ್ತೀಯನೇ? ಈಗ ನೀನು ನಂಗೆ ಕಲ್ಸಕ್ ಬರ್ತೀಯ? ಅಲ್ಲ ಕಣೆ, ಇವ್ರದ್ದೆಲ್ಲ ಹಾಳಾಗೋಗ್ಲಿ. ಆ, ನೀನು ನಮ್ಮನೆ ಪಕ್ಕದಲ್ಲೇ ಇದೆಯಲ್ಲ, ಒಂಚೂರು ನೀರು ಹಿಡಿಯೋಕೆ ಬಂದಿಯಲ್ಲ, ಅವಾಗ ಚಂದ್ರಿ ಅಕ್ಕ ನೀರು ಬಿಟ್ಟಿದ್ದಾರೆ ಅಂತ ಹೇಳಕ್ಕಾಗ್ಲಿಲ್ವ ನಿಂಗೆ? ಹಾಂ, ನೀನು ನಂಗೆ ಬುದ್ಧಿವಾದ ಹೇಳಕ್ ಬರ್ತೀಯೇನೆ? ಎಷ್ಟು ಪೊಗ್ರು ನಿಂಗೆ. ತಗೊಳ್ಳಿ ಸರಿಯಾಗೊಂದು. ಅರೆ ಚಂದ್ರಿಕೆ ಅಕ್ಕ, ನಂಗೆ ಯಾಕೆ ಹಿಂಗೆ ಹೊಡಿತೀರಿ ನೀವು? ಯಾಕೆ ಚಂದ್ರಿಕೆ ಅಕ್ಕ ನಂಗೆ ಯಾಕೆ ಹೊಡಿದ್ರಿ ನೀವು?
ಏ ಚಂದ್ರಿ, ಯಾಕೆ ಆ ಬಾನುಗ್ ಹಂಗ್ ಹೊಡೆದೆ ನೀನು? ಅಲ್ಲ, ನಾವ್ ಇರ್ತಿದ್ದಂಗೆ ಹೊಡಿತೀಯಲ್ಲೇ ನೀನು. ಆ ಬಾನು ಏನು ಮಾಡಿದ್ಲು ನಿಂಗೆ? ಕರೀಲಿಲ್ಲ ಅಂತ ಯಾರಾದ್ರೂ ಹಂಗ್ ಕೆನ್ನೆಗೆ ಹೊಡಿತಾರೇನೆ?
ಕಂಡ್ರೆ ಹೊಡಿತೀನಿ ಏನ್ರೆ ನಿಮ್ಮದು ಇವಾಗ? ಹ್ಞೂ, ನಾನು ಹೊಡಿತೀನಿ, ಏನಾದರೂ ಮಾಡ್ಕೊತೀನಿ, ಅದು ನನ್ನ ಇಷ್ಟ ಕಂಡ್ರೆ. ನೀವು ಯಾರೇ ಕೇಳಕ್ಕೆ? ನಾನು ಹೊಡೆದಿದ್ದು ಬಾನುಗೆ, ಬಾನು ಕೇಳಬೇಕಷ್ಟೇ. ನೀವೆಲ್ಲ ಬಾಯಿ ಮುಚ್ಕೊಂಡು ನಿಂತ್ಕೊಳ್ರಿ.
ನೀರು ಚಂದ್ರಿ ಅಕ್ಕ, ನೀವೆಂತ ಅಂತ ಮಾಡೋದು ನೀವು? ಆ ಮಾಡೋದೆಲ್ಲ ಮಾಡ್ಬಿಟ್ಟು ಆ, ಮಾಡೋದೆಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನ ಅಂತಿದ್ದರಂತೆ. ಅದನ್ನ ನಿಮ್ಮನ್ನ ನೋಡ ಮಾಡಿರ್ಬೇಕು. ಅಲ್ಲ, ಒಂದ್ ನೀರು ಕರೀಲಿಲ್ಲ ಅಂತ ಆ ಥರ ಯಾರಾದ್ರೂ ಕೆನ್ನೆಗೆ ಹೊಡಿತಾರ? ಅದೇ ಅವಳು ತಿರ್ಗಿಸಿ ನಿಮ್ಗೆ ಹೊಡೆದ್ರೆ?
ಏ ಏನೇ ಈಗ ನೀನು ನಂಗೆ ಹೊಡಿತೇನೆ ಹೊಡಿತೇನೆ ಬನ ಹೊಡಿಯ ನೋಡೋಣ. ಹಾಂ ಹೊಡಿಯ, ಏನೋ ಇವರೆಲ್ಲ ನಿಂದು ಪರವಹಿಸ್ಕೊಂಡು ಮಾತಾಡ್ತಿದಾರಲ್ಲ, ಹೊಡಿಯ ನೋಡೋಣ ಹೆಂಗೆ ಹೊಡಿತೀಯ ನೀನು ಅಂತ. ಇವತ್ತು ನಾನು ನೋಡ್ಕೊಂತೀನಿ ಬಿಡ್ತೀನಿ ಒಂದು ಕೈನ. ಏನು ನೆನ್ನೆ ಎಲ್ಲ ಸೇರ್ಕೊಂಡು ನಂಗೆ ಹೊಡೆದ್ರಿ ಅಂತ ಏನು ಪದೇ ಪದೇ ನಾನು ನಿಮ್ಮ ಕೈಲಿ ಒದೆ ತಿಂತೀನಿ ಅಂತ ತಿಳ್ಕೊಂಡಿದ್ದೀರೇನ್ರಿ ನೀವೆಲ್ಲ?
ಇರ್ಲಿ ಬಿಡಿ ಲಕ್ಷ್ಮಕ್ಕ, ನಮ್ದಕ್ಕೆ ತಾನೇ ಒಂದು ಏಟಿಗೆ ಹೊಡೆದಿದ್ದು ಚಂದ್ರಿಕೆ ಅಕ್ಕ. ಹೋಗ್ಲಿ ಬಿಡಿ, ನಮ್ದಕ್ಕೆ ನೀರಿಗೆ ಬಿಟ್ಟಿದ್ದಾರೆ ಅಂತ ಕರೀಲಿಲ್ಲ ನೋಡಿ, ಅದಕ್ಕೆ ಅವ್ರದಕ್ಕೆ ಕೋಪಾಗೆ ಬಂದು ಒಂದು ಏಟು ಹೊಡೆದಿದ್ದಾರೆ. ಓ ಇರ್ಲಿ ಬಿಡಿ, ನಮ್ದಕ್ಕೆ ಚಂದ್ರಿಕೆ ಅಕ್ಕಂಗೆ ಕಂಡ್ರೆ ಭಯಾಗೆ ಆಗುತ್ತೆ. ನಾನು ಎಲ್ಲಿ ಮತ್ತೆ ಆ ಅಕ್ಕಂಗೆ ಒಂದು ಏಟಿಗೆ ಎಲ್ಲಿ ಹೊಡೀಲಿ ನಾನು? ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೆ ಬಾನು, ಹಿಂಗೆದ್ರೆ ಎದ್ರೇನೆ ಅವಳು ಇದ್ ಮಾಡೋದು. ಏನೇ ನಿಂದು, ಏನೇ ಹೊಡಿತೀಯೇನೆ, ಯಾರಿಗೆ ಹೊಡಿತೀಯ? ಬಾರೆ ನೋಡ್ಕೊಳ್ಳೋಣ, ಬಾರೆ ನಂಗೆ ಹೊಡೆದ್ ನೋಡೆ ನೋಡೋಣ.
ಬಿಡೆ ಏ ಬಿಡೆ, ನನ್ನ ಕಿವಿನ ನನ್ನ ಕಿವಿ ಯಾಕೆ ಇಟ್ಕೊಂಡಿದೀಯ ಬಿಡೆ. ಏನೇ ಇದ್ರು ನಿಂತ್ಕೊಂಡು ಮಾತಾಡೋದು ಕಲಿಯೇ, ಯಾಕೆ ನನ್ನ ಕಿವಿನ ಹಿಂಗೆ ಇಟ್ಕೊಂಡಿದ್ಯಾ? ಏ ಬಿಡೆ, ಏ ಬಿಡೆ ಗೌರಿ ಬಿಡೆ. ಆ ನನ್ನ ಜಡೆ, ಆ ಏ ಬಿಡ್ರೆ, ಏ ಬಿಡ್ರೆ, ಒಬ್ರು ಕಿವಿ ಇಟ್ಕೊಂತಿದ್ದೀರಾ, ಒಬ್ರು ಜಡೆ ಎಳಿತಿದ್ದೀರಾ.
ಈಗ ಮಾತಾಡೆ, ಈಗ ಮಾತಾಡೆ, ನಿಂದೇನೆ ಈಗ ಮಾತಾಡು. ಅವಾಗ್ಲಿಂದ ಏನ ಬಾನುಗ್ ಹಾಕೊಂಡು ರುಬ್ತಿದ್ದೆ ಹಂಗೆ? ಈಗ ಮಾತಾಡೆ, ನಮ್ಮ ಹತ್ರ ನಮ್ಮ ಹತ್ರ ಮಾತಾಡಕ್ಕೆ ಧೈರ್ಯ ಇಲ್ವೇದೆ ನಿಂದು? ಈಗ ಮಾತಾಡೆ ನೋಡೋಣ. ಹಾ ಏನು ನೀನೊಬ್ಳೆ ಡಾನ್ ಅನ್ಕೊಂಡ್ಬಿಟ್ಟಿದ್ದೀನಿ ಊರಿಗೆ? ಹಾ ನೀನ್ ಹೇಳ್ದಂಗೆ ಕೇಳಬೇಕು, ನೀನ್ ಹೇಳ್ದಂಗೆ ಮಾಡ್ಬೇಕು ಅಂತ ಅನ್ಕೊಂಡಿದ್ಯಲ್ಲ, ಏನಂತ ತಿಳ್ಕೊಂಡಿದ್ಯಾ ನೀನ್ ನಮ್ಮನ್ನೆಲ್ಲ? ಹಾ ಆ, ಮಾಡೋದು ಮಾಡಿಬಿಟ್ಟು ಆಮೇಲೆ ನಿಂದೆ ಬಾಯಿ ಜೋರಾಗುತ್ತಲ್ಲ. ಹೋಗ್ಲಿ ಬಿಡ್ರಿ ಅಕ್ಕ, ಆ, ಚಂದ್ರಿಕೆ ಅಕ್ಕಂಗೆ ಏನು ತಪ್ಪಾಯ್ತು, ಹೋಗ್ಲಿ ಬಿಡ್ರಿ.
ಎಲ್ಲರಿಗೂ ಹೇಳ್ಕೊಟ್ಟು ಇಲ್ಲಿ ಗುಂಪು ಕಟ್ಟಿಸ್ಕೊಂಡು ನಂಗೆ ಒಡ್ಸಕ್ಕೆ ಬಂದಿದ್ದೀಯೇನೆ ಬಾನು? ತಡಿಯ, ನಿಮಗೆ ನೋಡ್ಕೊಂತೀನಿ ಕಣೆ. ನೀನೊಬ್ಳೆ ಸಿಗು, ಅವಾಗ ನೋಡ್ಕೊಂತೀನಿ ನಿನ್ನನ್ನು.
अरे हुई रे बाबा, मैं क्या करेंगे अम्मा, ये बाइकू को ये बाइकू अच्छा मेरे पीछे पड़ गई ना माँ, क्या करूँगी अम्मा।
ಏನೇ ನಿಮ್ಮ ಭಾಷೆನ ಏನೋ ಹೇಳ್ಕೊಂತಿದ್ರೆ ನಂಗೆ ಗೊತ್ತಾಗಲ್ಲ ಅಂತ ತಿಳ್ಕೊಂಡಿದ್ದೀಯೇನೆ ನೀನು? ಏನೇ ನನ್ನನ್ನೇನೋ ಬೈಕಂತಿದ್ದೀಯೇನೆ ನೀನು? ಹಾಂ ಏನ್ರಿ ನೀವೆಲ್ಲ ಅವಳ ಪರ್ವ ವಹಿಸ್ಕೊಂಡು ಬರ್ತೀರಲ್ರೇ ನೀವು? ಹಾಂ ಕಿವಿ ಇಟ್ಕೊಂಡು ಜಡೆ ಇಟ್ಕೊಂಡು ನನ್ನನ್ನು ಏನು ಅಂತ ತಿಳ್ಕೊಂಡಿದ್ದೀರ ನೀವೆಲ್ಲ? ಹಾಂ ನಂಗೆ ಹೊಡಿಯೋಕೆ ಬರ್ತೀರೇನ್ರಿ ನೀವು? ತಡಿಯ, ನಿಮ್ಗೆ ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀನಿ ಕಣ್ರಿ ನಿಮ್ಮನ್ನೆಲ್ಲ. ಏನ್ರೆ ಕೊಟ್ಕೊಡ್ದಲ್ಲೇ ಹೊಡಿತೀರೇನ್ರಿ ನೀ ಎಲ್ಲ? ಏ ಬಿಟ್ರೆ
ಒಳ್ಳೆ ತಿನ್ನಿ ಸರಿಯಾಗಿ, ಕೊ- ನಿಂಗೆ ಕೊಡ್ ಕೊಡ್ಪನದಲ್ಲೂ ಹೊಡಿಬೇಕು, ಹೆಂಗ್ ಬೇಕು ಹಂಗೆ ಹೊಡಿಬೇಕು ನೀನು.
ಬಿಟ್ರೆ ಏ ಬಿಟ್ರೆ, ಯಾಕೆ ಈ ಥರ ಸೇರ್ಕೊಂಡು ಹೊಡಿತೀರ ನನ್ನ? ಯಾಕೆ ಈ ಥರ ಹಿಂಸೆ ಕೊಡ್ತಿದ್ದೀರ ನನ್ನನ್ನು? ಏ ಬಿಡ್ರೆ ಬಿಡ್ರೆ, ಏ ಒಬ್ಬೊಬ್ಬರಿಗೂ ನೋಡ್ಕೊಂತೀನಿ ನಂಗೆ ಬಿಡ್ರೆ.
ಸಾಕ ಇನ್ನು ಬೇಕಾ ಚಂದ್ರಿ? ಸಾಕೇನೆ ಏನು ಇನ್ನು ಬೇಕಾ? ಬೇಕಾ ಚಂದ್ರಕ್ಕ, ಇನ್ನು ಬೇಕಾ ಹೇಳು, ಇನ್ನೊಂದೆರಡು ಬಿಡ್ತೀವಿ.
ನನ್ನನ್ನು ಹಿಂಗೆ ಕೂರಿಸ್ಕೊಂಡು ಗಟ್ಟಿಯಾಗಿ ಇಟ್ಕೊಂಡಿದ್ದೆ ಎಲ್ಲ ಬಿಡೆ. ನಾನು ಬಿಟ್ಟು ನೋಡೆ, ಅವಾಗ ಮಾಡ್ತೀನಿ ನಿಮ್ಮನ್ನು. ಏ ಬಿಟ್ರೆ, ಏ ಬಿಟ್ರೆ, ಯಾಕ್ರೆ ಈ ಥರ ಕೊಟ್ಟು ಕೊಟ್ಟು ಬಂದಲ್ಲೆಲ್ಲ ಹೊಡಿತಿದ್ದೀರಾ? ಏ ಬಿಟ್ರೆ, ಏ ಬಿಟ್ರೆ ರೈ ಬಿಟ್ರೆ.
ಯಾಕ್ರೆ ಈ ಥರ ಅವಳನ್ನ ಕೊಡ್ದಲ್ಲೆಲ್ಲ ಹೊಡಿತಿದ್ದೀರಾ? ಬಿಡ್ರಮ್ಮ, ಯಾಕ್ರಮ್ಮ ಈ ಥರ ಹೊಡಿತಿದ್ದೀರಾ? ಬಿಡ್ರಿ, ಹೋಗ್ರಿ. ಯಾಕೆ ಈ ಥರ ಹೊಡಿತಿದ್ದೀರಾ? ನಾನು ಅವಾಗ್ಲಿಂದ ಕೇಳ್ತಿದ್ದೀನಿ, ಏನೋ ಸದ್ ಬರ್ತೀರಾ ಹಾಗೆ ಕಾಣಿಸ್ತಿದೆ. ಯಾಕ್ರಮ್ಮ ಈ ಥರ ಎಲ್ಲ ಸೇರ್ಕೊಂಡು ಜಗಳ ಮಾಡ್ಕೊಂತಿದ್ದೀರಾ? ಬಿಡ್ರಮ್ಮ, ಅನುಸರಿಸಿ ನೀರು ಇಟ್ಕೊಂಡು ಹೋಗೋದು ಕಲೀರಮ್ಮ. ಯಾಕೆ ಈ ಥರ ಮಾಡ್ತಿದ್ದೀರಾ ಹೇಳ್ರಿ? ಹಾಂ, ಈಗ ಬಂದಿರೋದ ನೀವು? ಹ್ಞೂ, ಎಲ್ಲ ಇಲ್ಲಿ ಮುಗಿದ್ಮೇಲೆ, ಎಲ್ಲ ಸೇರ್ಕೊಂಡು ಹೊಡೆದಾದ್ಮೇಲೆ ಈಗ ಪಂಚಾಯತಿ ಮಾಡಕ್ಕೆ ಬಂದಿರ್ಬೇಕು ಈ ಅಮ್ಮ ಈಗ. ಹ್ಞೂ.